ಏನೇನು ಬದಲಾವಣೆಗಳಾಯಿತು ಅನ್ನುವಂಥದ್ದು ನಾವು ಒಂದು ಸರ್ತೆ ವಿಶ್ಲೇಷಣೆ ಮಾಡಿದಾಗ ಆರಂಭಿಕ ದೇಶದ ಸ್ವತಂತ್ರಗೊಂಡ ನಂತರ ಆರಂಭಿಕ ಹಂತದಲ್ಲಿ ಎಮೋಷನಲ್ ಇಶ್ಯೂಸ್ ಮೇಲೆ ಚುನಾವಣೆಗಳು ಆದದ್ದು ಜಾಸ್ತಿ, ಪರ್ಫಾರ್ಮೆನ್ಸ್ ಆಧಾರಿತ ಇಲೆಕ್ಷನ್ಗಳು ಆಗಲಿಲ್ಲ, ಪಾಲಿಟಿಕ್ಸು ಆಗಲಿಲ್ಲ. ಅದರರ್ಥ ದೇಶದಾಗ ಏನೂ ಆಗಿಲ್ಲ ಅಂತನ್ನುವಂಥ ಕ್ಲೇಮ್, ಆ ಮಿಥ್ಯಾರೋಪವನ್ನು ನಾವು ಮಾಡ್ತಾ ಇಲ್ಲ. ಆದರೆ ಒಂದು ದೇಶವಾಗಿ ಹೆಂಗೆ ಮುಂದೆ ಹೋಗ್ಬೋದಾಗಿತ್ತು ನಾವು ಅಂತನ್ನುವಂಥದ್ದು ವಿಚಾರ ಮಾಡಿದಾಗ ಅನೇಕ ಸಂಗತಿಗಳನ್ನು ನಾವು ತಪ್ತಾ ಹೋದ್ವಿ. ಮತ್ತು ಎರಡನೇದಾಗಿ 1984ರ ನಂತರ ಪೋಸ್ಟ್ 1984 ದೇಶದಲ್ಲಿ ಒಂದು ಸ್ಥಿರವಾದ ಸರ್ಕಾರ ಇರಲಿಲ್ಲ. ನಿಮಗೆ ಹೇಳಿದಾಗ ಅನೇಕ ಸರ್ತೆ ಇದರ ಬಗ್ಗೆ ಇಮ್ಮಿಡಿಯೇಟ್ ಆಗಿ ಈಗ ಲಕ್ಷ್ಯ ಇಲ್ಲದೆ ಇರ್ಬೋದು ಅಥವಾ ಇವತ್ತಿನ ಪೀಳಿಗೆಗೆ ಅದು ಅರ್ಥ ಆಗದೆ ಇರ್ಬೋದು. ಯಾವ ಸರ್ಕಾರಕ್ಕೂ ಬಹುಮತಗಳಿರಲಿಲ್ಲ. 1992ರಿಂದ 2008ರವರೆಗೆ ದೇಶದಲ್ಲಿ ಮೊದಲನೆಯ ಬಾರಿಗೆ for the first time in the history of India ನಿಜಕ್ಕೂ ಒಬ್ಬ ನಾನ್ ಕಾಂಗ್ರೆಸ್ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಈ ದೇಶದ ಪ್ರಧಾನಮಂತ್ರಿಯಾಗಿ 6 ವರ್ಷ ಪೂರೈಸಿದರು. ಇದಕ್ಕಿಂತ ಮೊದಲು ಅದಿರಲಿಲ್ಲ. ಅದಾದ ನಂತರ ಪುನಃ ಇನ್ಸ್ಟೆಬಿಲಿಟಿ. ಈಗ ಕಳೆದ 11 ವರ್ಷದೊಳಗ ನಾವು ಅತ್ಯಂತ ಒಂದು ಸ್ಟೇಬಲ್ ಆದಂಥ ಪೊಲಿಟಿಕಲ್ ಸ್ಟೆಬಿಲಿಟಿ ಹೊಂದಿರುವಂಥ ಒಂದು ದೇಶವಾಗಿ ಹೊರಹೊಮ್ಮಿದ್ದೇವೆ.
ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ನೋಡಿದಾಗ ಈ 11-12 ವರ್ಷದೊಳಗ ನಾಯಕರು ಬದಲಾವಣೆ ಆಗ್ತಾ ಇದ್ದಾರೆ, ನಾಯಕರ ವಿಶ್ವಾಸಾರ್ಹತೆ ಕಮ್ಮಿ ಆಗಿದೆ. The credibility of the leadership has come down. ಆದರೆ ಈ 11 ವರ್ಷದಲ್ಲಿ ಕ್ರೆಡಿಬಿಲಿಟಿ ಆಫ್ the leadership, ನೇತೃತ್ವದ ವಿಶ್ವಾಸಾರ್ಹತೆ ಏನದಲ್ಲ, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಹೋಗ್ತದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ. ಹಾಗಾಗಿ ಈ ಸ್ಟೇಬಲ್ ಸರ್ಕಾರದಿಂದ ಏನಾಗಿದೆ, ಸ್ಟೇಬಲ್ ಸರ್ಕಾರದಿಂದ ಒಂದು ಏಬಲ್ ಲೀಡರ್ಶಿಪ್ದಿಂದ ದೇಶದಲ್ಲಿ ಗ್ರೋತ್ ಶುರುವಾಗಿದೆ, ಬೆಳವಣಿಗೆ. ಆ ಗ್ರೋತ್ದಿಂದ ಡೆವಲಪ್ಮೆಂಟ್ ಆಗ್ತಾ ಇದೆ. ಆ ಡೆವಲಪ್ಮೆಂಟ್ನಿಂದ ಪ್ರಾಸ್ಪ್ಯಾರಿಟಿ ಕ್ರಿಯೇಟ್ ಆಗ್ತಾ ಇದೆ. ಪ್ರಾಸ್ಪ್ಯಾರಿಟಿಯಿಂದ ದೇಶದೊಳಗೆ ವೆಲ್ತ್ ಕ್ರಿಯೇಟ್ ಆಗ್ತದೆ. ಏನ್ ಪರಿಣಾಮ ಏನಾಗ್ಯದ ಅಂತ ನೀವು ಒಂದು ಸತ್ಯ ವಿಚಾರ ಮಾಡಿದ್ರ, 2008ರಲ್ಲಿ ನಾನು ಲೋಕಸಭೆದೊಳಗೆ ಅವಾಗೂ ಇದ್ದೆ. ನಾನು ಬಹಳಷ್ಟು ಚರ್ಚೆಗಳು ನಡೀತಾ ಇತ್ತು. ಜಾಗತಿಕ ಹಿನ್ನಡೆ, ವೈಶ್ವಿಕ ಮಂದಿ, ಈ ಚರ್ಚೆ ನಡೀತಾ ಇರ್ಬೇಕಾದ್ರ ಭಾರತವನ್ನ, this is a statement of fact, ನಾನು ಏನು ಮಾತನಾಡ್ತಾ ಇದ್ದೀನಿ I can prove it. 2008ರಲ್ಲಿ ಸರ್ಕಾರ ಒಪ್ಪಿಕೊಂಡಿತು ಏನಂತ, ನಾವು ಜಗತ್ತಿನ 5 ದುರ್ಬಲ ಎಕಾನಮಿಗಳಲ್ಲಿ ಬಂದು ಫ್ರಾಜೈಲ್ ಫೈವ್. ಫ್ರಾಜೈಲ್ ಫೈವ್ ಅಂತಂದ್ರೆ ಏನು? ಒಡೆದು ಹೋಗ್ಬೋದು, ಬಿದ್ದು ಹೋಗ್ಬೋದು. ಜಗತ್ತಿನ 5 ದೇಶಗಳು ಫ್ರಾಜೈಲ್ ಫೈವ್ ಆಗಿದೆ. ಒಂದು ಸ್ಟೇಬಲ್ ಮತ್ತು ಏಬಲ್ ಲೀಡರ್ಶಿಪ್ ಪರಿಣಾಮ ಜಗತ್ತಿನ 4ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಇವತ್ತು ಹೊರಬಿದ್ದಿದೆ. We are the fourth largest economy of the world. ಮತ್ತು ನಾವು ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿಯಾಗಿ ಇವತ್ತಿಗೂ ಮುಂದುವರಿತಾ ಇದ್ದೀವಿ. ಆರಂಭದಲ್ಲಿ ನಾನು ನಿಮಗೊಂದು ಭರವಸೆ ಕೊಡ್ತಾ ಇದ್ದೇನೆ, 2027-28ರ ಒಳಗಾಗಿ ಭಾರತ ಜಗತ್ತಿನ 3ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಅಮೆರಿಕ, ಚೈನಾ ಮತ್ತು ಭಾರತ. ಈ ಒಂದು ಪರಿವರ್ತನೆ ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೇವೆ.
ಮತ್ತು ಈ ಮೊದಲು ನಡೀತಾ ಇದ್ದ ಮತ್ತು ಅದರ ಪರಿಣಾಮ ಏನು ಅಂತ ಕೇಳಿದಾಗ 2014ರೊಳಗೆ ಎಕ್ಸ್ಟ್ರೀಮ್ ಪಾವರ್ಟಿ ಮತ್ತು ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ 21-22% ಇತ್ತು, 21 or 22%. ಸುಮಾರು 31 ಕೋಟಿ ಜನ, ಇವೆಲ್ಲ ಅವತ್ತಿನ ಪ್ಲಾನಿಂಗ್ ಕಮಿಷನ್ ಫಿಗರ್ಸ್ ಇವು. 31 ಕೋಟಿ ಜನ ಕಡು ಬಡತನದಲ್ಲಿ ಇದ್ದಾರೆ ಅಂತ ಒಪ್ಪಿಕೊಂಡಿದ್ದಾರೆ. This was also an accepted fact. ಆ 31 ಕೋಟಿಯಲ್ಲಿ ದೇಶದ ಏಬಲ್ ಮತ್ತು ಸ್ಟೇಬಲ್ ಸರ್ಕಾರದ ಕಾರಣದಿಂದಾಗಿ, ಅದರ ಪರಿಣಾಮವಾಗಿ ಆಗ್ತಾ ಇರುವಂತಹ ಎಕಾನಮಿಕ್ ಗ್ರೋತದ ಪರಿಣಾಮವಾಗಿ, ನಾನು ಹೇಳ್ತಾ ಇರುವಂತಹ ಫಿಗರ್ ಅಲ್ಲ, Narendra Modi ಅವರು ಹೇಳ್ತಾ ಇರುವಂತಹ ಫಿಗರ್ ಅಲ್ಲ, ವರ್ಲ್ಡ್ ಬ್ಯಾಂಕು ಮತ್ತು IMF ಹೇಳ್ತಾ ಇರುವಂತಹ ಫಿಗರ್ಗಳು ಎವರೇಜ್ ತೆಗೆದ್ರೆ ಸುಮಾರು 26 ಕೋಟಿ ಜನ ಈ ಬಡತನದ ರೇಖೆಯಿಂದ ಹೊರಗೆ ಬಂದಿದ್ದಾರೆ, ಕಡು ಬಡತನದಿಂದ. ಹಿಂಗೆ ಹೇಳಿದಾಗ ಕೆಲವರಿಗೆ ನಂಬಿಕೆ ಬರೋದಿಲ್ಲ, ಯಾಕಂದ್ರೆ ಬಹಳಷ್ಟು ಸಂಗತಿಗಳು ಆಗ್ಬೇಕಾಗಿದೆ. ನಾವು ಸಹಿತ ಎಲ್ಲಿಯೂ ಎಲ್ಲ ಮಾಡಿಬಿಟ್ಟಿದ್ದೀವಿ ಅನ್ನುವಂಥ ಭ್ರಮೆಯೊಳಗೆ ಇಲ್ಲ. We are never in that. ಆದರೆ ಈ ಯಾವುದೇ ಸರ್ವೆಗಳನ್ನು ನಾವು ಮಾಡಿಲ್ಲ. ಈ ಸರ್ವೆ, ಈ ಅಧ್ಯಯನ ಮಾಡಿದ್ದು ವಿಶ್ವಸಂಸ್ಥೆ IMF planning, ನಮ್ಮ ನೀತಿ ಆಯೋಗದ ಪ್ರಕಾರ ಇನ್ನೂ.